Hi friends, hi everyone. ಇವತ್ತು ಹೊಸ ವರ್ಷಕ್ಕೆ ಹೊಸ ಸತಿ ತೊಗೊಬಂದಿದ್ದೀನಿ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತಿನ ವಿಷಯವನ್ನು ನೋಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬನ್ನಿ ಸ್ಟಾರ್ಟ್ ಮಾಡೋಣ. Happy new year. ಚಿನ್ನ ಬೆಳ್ಳಿ ಖರೀದಿಸೋರಿಗೆ ಗೋಲ್ಡನ್ ನ್ಯೂಸ್, ಬೆಲೆಯಲ್ಲಿ ಭಾರಿ ಇಳಿಕೆ ಅಲ್ವಾ? ನಾನಿವತ್ತು ಏನು ವಿಷಯ ತೊಗೊಬಂದಿದ್ದೀನಿ ಅಂತ ಗೊತ್ತಾಯ್ತಲ್ವಾ? ನೋಡೋಣ ಬನ್ನಿ. ಹೊಸ ವರ್ಷಕ್ಕೆ ಚಿನ್ನ ಬೆಳ್ಳಿ ಖರೀದಿ ಮಾಡುವವರಿಗೆ ಗುಡ್ ನ್ಯೂಸ್. ನಿನ್ನೆಗಿಂತ ಇಂದು ಬಂಗಾರ ಎಷ್ಟು ರೂಪಾಯಿ ಕಡಿಮೆ ಆಗಿದೆ ನೋಡೋಣ ಅಲ್ವಾ? ಪ್ರತಿ ನಿನ್ನೆ ಮೊನ್ನೆ ಸ್ವಲ್ಪ ಕಡಿಮೆ ಆಗಿತ್ತು, ಇವತ್ತು ಹೊಸ ವರ್ಷಕ್ಕೆ ಎಷ್ಟು ಕಡಿಮೆ ಆಗಿದೆ ಅಂತ ನೋಡೋಣ. ಎಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ ಅಲ್ವಾ? ಬನ್ನಿ ನೋಡೋಣ. ನೆಕ್ಸ್ಟ್ ಏನಂದರೆ, ದೆಹಲಿ, ಮುಂಬೈ, ಕೋಲ್ಕತ್ತಾದಲ್ಲಿ ಬಂಗಾರದ ದರ ಕಡಿಮೆನಾ ಇಲ್ಲ ಅನ್ನೋ ಕೇಳೋಣ, ತಿಳ್ಕೊಳ್ಳೋಣ ಅಲ್ವಾ? ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಎಲ್ಲರ ಜೀವನದಲ್ಲಿ ಹರುಷ ತರಲಿ, ಬದುಕು ಬೆಳಗಿಸಲಿ. ನ್ಯೂ ಇಯರ್ ದಂದೇ ಚಿನ್ನ ಬೆಳ್ಳಿಯ ಆಭರಣವನ್ನು ಖರೀದಿಸಿ ಖರೀದಿ ಮಾಡುವವರಿಗೆ ಶುಭ ಸುದ್ದಿ. ಈ ಮೌಲ್ಯಯುತ ವಸ್ತುಗಳನ್ನು ಬೆಲೆಗಳು ಏರಿಳಿತವಾಗುವುದು ಸಾಮಾನ್ಯ. ಯಾವಾಗಲೂ ಹತ್ತು ಇಪ್ಪತ್ತು ರೂಪಾಯಿ ಇಳಿಕೆ ಕಾಣುತ್ತಿದ್ದ ಚಿನ್ನ ಬೆಳ್ಳಿ ಹೊಸ ಇವತ್ತು ಎಷ್ಟು ಕಡಿಮೆ ಆಗಿದೆ ಅಂದರೆ ನೋಡೋಣ ಅಲ್ವಾ? ಜಾಸ್ತಿ ಕಾಯಿಸೋದು ಬೇಡ, ಎಲ್ಲೂ ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ಪೂರ್ತಿಯಾಗಿ ನೋಡಿ. ನಾನು ಎಲ್ಲ ಮಾಹಿತಿನೂ ತಿಳಿಸ್ತಾ ತಿಳಿಸೋಕೆ ಅಂತಲೇ ಬಂದಿದ್ದೀನಿ, ತಿಳಿಸ್ತಾ ಇರ್ತೀನ, ನೋಡೋಣ ಬನ್ನಿ. ಹ್ಞೂ ಹತ್ತು ರೂಪಾಯಿ ಕಡಿಮೆ ಆಗುತ್ತಿದ್ದ ಚಿನ್ನ ಬೆಳ್ಳಿ ಹೊಸ ವರ್ಷದಂದು ಭಾರೀ ಇಳಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಖರೀದಿ ಮಾಡುವವರಿಗೆ ಇಂದು ಆರ್ಥಿಕ ಶುಭವಾಗುವುದು ಖಂಡಿತ. ಬೆಂಗಳೂರಿನಲ್ಲಿ ಇವತ್ತು ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಂ ಚಿನ್ನದ ಬೆಲೆ ಏಳು ಸಾವಿರದ ಇನ್ನೂರ ಇಪ್ಪತ್ತೈದು ಇದೆ. ಇದು ನಿನ್ನೆ ಏಳು ಸಾವಿರದ ಇನ್ನೂರ ಅರವತ್ತೈದು ಇತ್ತು. ಈ ಎರಡು ದಿನಗಳ ಬೆಲೆ ಹೋಲಿಕೆ ಮಾಡಿದರೆ ದರದಲ್ಲಿ ನಲವತ್ತು ರೂಪಾಯಿ ಇಳಿಕೆಯಾಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಎಪ್ಪತ್ತೆರಡು ಸಾವಿರದ ಇನ್ನೂರ ಐವತ್ತು ಇದೆ. ಇದು ನಿನ್ನೆ ಎಪ್ಪತ್ತೆರಡು ಸಾವಿರದ ಆರುನೂರ ಐವತ್ತು ಇತ್ತು. ಇಲ್ಲಿಯೂ ಬೆಲೆಯಲ್ಲಿ ಬದಲಾವಣೆ ಆಗಿದೆ. ನಿನ್ನೆಗಿಂತ ಇಂದು ನಾನ್ನೂರು ರೂಪಾಯಿ ಚಿನ್ನದಲ್ಲಿ ಚಿನ್ನದ ಬೆಲೆ ಕಡಿಮೆ ಆಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಬೆಲೆ ಚಿನ್ನದ ಬೆಲೆ ಎಷ್ಟಿದೆ? ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟಿದೆ? ಬೆಂಗಳೂರಿನಲ್ಲಿ ಇವತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ನ ಒಂದು ಗ್ರಾಂ ಬಂಗಾರದ ದರ ಏಳು ಸಾವಿರದ ಇನ್ನೂರು ಆಗಿದ್ದು, ಇಂದು ನಿನ್ನೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ವ್ಯತ್ಯಾಸ ಆಗಿದ್ದು ನಲವತ್ತೆರಡು ರೂಪಾಯಿ ಇಳಿಕೆ ಕಂಡಿದೆ. ಆಯಿತಾ? ಈ ನಗರದಲ್ಲಿ ಬಂಗಾರದ ಬೆಲೆ ದೆಹಲಿಯಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಏಳು ಎಪ್ಪತ್ತೆರಡು ಸಾವಿರದ ನೂರು ಇದ್ದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಎಪ್ಪತ್ತೈದು ಸಾವಿರದ ಏಳ್ನೂರ ಹತ್ತು ಇದೆ. ಕೋಲ್ಕತ್ತಾದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಎಪ್ಪತ್ತೆರಡು ಸಾವಿರದ ಒಂಬೈನೂರು ಇದ್ದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಎಪ್ಪತ್ತಾರು ಸಾವಿರದ ಐನೂರ ಐವತ್ತು ಇದೆ. ಮುಂಬೈನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಎಪ್ಪತ್ತೊಂದು ಸಾವಿರದ ಒಂಬೈನೂರು ಇದ್ದರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಎಪ್ಪತ್ತೈದು ಸಾವಿರದ ಐನೂರು ಇದೆ. ಮಂಗಳೂರಿನಲ್ಲಿ ಮಂಗಳೂರಿನಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ಎಪ್ಪತ್ತೆರಡು ಸಾವಿರದ ಇನ್ನೂರೈವತ್ತು ಇದ್ದರೆ ಎಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಳ್ಳಿಯ ಬೆಲೆ ಎಷ್ಟಿದೆ? ಇವತ್ತು ಬೆಂಗಳೂರಿನ ಒಂದು ಗ್ರಾಂ ಬೆಲೆ ಎಪ್ಪತ್ತೆಂಟು ಸಾವಿರ ಇದೆ. ಇಂದು ನಿನ್ನೆ ರು ನೂರು ರೂಪಾಯಿ ಇತ್ತು, ಇಂದು ಎರಡು ರೂಪಾಯಿ ಕಡಿಮೆ ಆಗಿದೆ. ಹಾಗೆ ಇಂದು ಒಂದು ಕೆ ಜಿ ಬೆಳ್ಳಿಯ ಬೆಲೆ ಕೆ ಜಿ ಬೆಳ್ಳಿಯ ಬೆಲೆ ಇನ್ ಬೆಲೆ ತೊಂಬತ್ತೆಂಟು ಸಾವಿರ ಇದ್ದು ನಿನ್ನೆ ಇದರ ಬೆಲೆ ಒಂದು ಲಕ್ಷ ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು ಬೆಳ್ಳಿ ಒಟ್ಟು ಎರಡು ಸಾವಿರ ಇಳಿಕೆ ಕಂಡಿದೆ ಅಲ್ವಾ ಫ್ರೆಂಡ್ಸ್? ಎಷ್ಟು ಒಳ್ಳೆಯ ನ್ಯೂಸ್ ತೊಗೊಬಂದಿದ್ದೀನಲ್ವಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ.